ಕುರಿ ಕಾಯ್ಕೋತ ತಿರುಗಾಡುವಂತ ಬೀರಪ್ಪ, ಆ ಬೀರಪ್ಪಗ ಕೊಳ್ಳಾಗ ಲಿಂಗ ಕಟ್ಟಿ ತಿದ್ದಿ ತೀಡಿ ಲಿಂಗ ಕಟ್ಟಿ ಬೀರಪ್ಪ ನೊಯ್ದು ಬೀರ ತಿರುಗಾಡುವಂತ ಮಾಳಪ್ಪನ ಅವನಲ್ಲಿರುವಂತ ಅರುವನ್ನು ಜಾಗೃತ ಮಾಡಿ ಅವನ ತಲೆ ಮ್ಯಾಗ ಮಸ್ತಕದ ಮ್ಯಾಗ ಹಸ್ತಿಟ್ಟು ಮಾಳಿಂಗರಾಯ ಜಗತ್ತಿನಲ್ಲಿ ಕೀರ್ತಿ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಮುಟ್ಟಿಸಿದ ಸದ್ಗುರುನಾಥ.
ಹಾ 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 ಮಾಡಿ
ಅಗ್ನಿಯನ್ನು ಸುಡದಂತಿರಿಸಿದೆ.
ಹೌದಾ?
ನೊರೆ ಹಾಲೊಳಗೆ ತುಪ್ಪವನ್ನು ಕಂಪಿಲ್ಲದಂತಿರಿಸಿದೆ.
ಹಾ ಹಾ
ಶರೀರದೊಳಗೆ ಆತ್ಮವನ್ನು ಕಾಣದಂತಿರಿಸಿದೆ. ನೀ ಬೆರಸುವ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ ಅಂದ್ರವ್ರು.
ಹೌದ್ ಹೌದ್, ಕರೆ ಅದ್ರಿಪ್ಪ ಮಾತು. ಈ ಮಾತಿನ ಅರ್ಥ ಏನ್ ಮುದ್ದೆ?
ಬಸವರಾಜ ಹಿಂಗದ, ಮರದೊಳಗೆ ಮಂದಾಗ್ನಿಯನ್ನ ಸುಡಲಾರದಂಗ ದೇವ್ರು ತುಂಬ್ಯಾನಂತ.
ಅದಿ ಹಂಗ್ರಿಪ್ಪ?
ಇಲ್ಲಿ ಒಂದು ಗಿಡ ಐತಿ.
ಹೌದ್, ಗಿಡ ಮಾತ್ರ ಐತಿ, ಕಾಣ್ಲಾಕತ್ತದ.
ಕಾಣ್ತದಿಲ್ಲ? ಆ ಗಿಡದ ಕಟ್ಟಿಗೆ ಒಳಗ ಮಂದಾಗ್ನಿಯನ್ನ ಸುಡಲಾರ್ದಂಗ ತುಂಬ್ಯಾನಂತ ದೇವ್ರ.
ಹೌದ್ ಹೌದ್, ಹಂಗಂದ್ರೆ ಏನ್ರಿಪ್ಪ? ಮಂದಾಗ್ನಿ ಅಂದ್ರೆ ಬೆಂಕಿ.
ಬೆಂಕಿಯನ್ನ ಆ ಗಿಡದಾಗ ಐತಿ, ನಿಜವಾಗ ಐತಿ, ಸಿದ್ಧಾಂತವಾಗಿ ಐತಿ, ಶಾಶ್ವತವಾಗಿ ಬೆಂಕಿ ಐತಿ ಕರೆ.
ಹೌದ್ರಿಪ್ಪ, ಹೌದಾ?
ಯಾವಾಗ ಗೊತ್ತಾಕೈತಪ್ಪ ಅಂತಂದ್ರ ದೊಡ್ಡ ಗಾಳಿ ಬಿಟ್ಟಾಕರ ಒಂದು ಟೊಂಗಿಗೆ ಇನ್ನೊಂದು ಟೊಂಗಿ ತರದು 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 ಕಾವೇರಿ ಬೆಂಕಿ ಇರ್ತದಲ್ಲ, ಅವಾಗ ಅದರಾಗ ಅಗ್ನಿ ಐತಿ ಅನ್ನೋದು ಗೊತ್ತಾಕದ.
ಹಾ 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 ಹಿಂಗೇನ್ರಿಪ್ಪ ಇದು?
ಮರದೊಳಗೆ ಮಂದಾಗ್ನಿಯನ್ನ ಸುಡಲಾರದಂಗ ದೇವ್ರಿಟ್ಟಾನ.
ಇಟ್ಟಾನ.
ನೊರೆ ಹಾಲೊಳಗೆ ತುಪ್ಪವನ್ನು ಕಂಪಿಲ್ಲದಂತಿರಿಸಿದೆ.
ಹೌದ್, ಹಿಂಗಂದ್ರೆ ಏನ್ರಿಪ್ಪ?
ಒಣ ದೇವ್ರ ಗಪ್ಪ್ಯಪ್. ಹಾಲಿನೊಳಗ ತುಪ್ಪ ಐತೆಂದೋ ಇಲ್ಲಂದೋ ಬಸವರಾಜ?
ಐತ್ರಿಪ್ಪ, ಅದ್ರ ಕಣ್ಣಿ ಕಾಣಂಗಿಲ್ಲ.
ಕಣ್ಣಿಗೆ ಕಾಣುದಿಲ್ಲ. ಎಳ್ಳಿನೊಳಗ ಎಣ್ಣೆ ಐತಿ, ಕಣ್ಣಿಗೆ ಕಾಣ್ತದನು?
ಇಲ್ಲಪ್ಪ, ಇಲ್ಲ.
ಆ ಎಳ್ಳು ಒಯ್ದು ಗಾಣಕ್ ಹಾಕಿ ಮಿಜ್ಜಿ ತೆಗದಾಗರ ಕೂನಾಕದ ಇದ್ರಾಗ ಎಣ್ಣೆ ಐತಿ ಅತ್ತ.
ಹೌದ್.
ಹೌದಿಲ್ಲ?
ಬರಾಬರಿ ಮಾತಾ.
ಹಂಗ ಹಾಲಿನೊಳಗ ಬೆಣ್ಣಿ, ತುಪ್ಪ, ಮೊಸರ, ಮಜ್ಜಿಗೆ ಐತಿ.
ಐತಿ.
ಸಿದ್ಧಾಂತವಾಗಿ ಐತಿ.
ಹೌದು, ಕಣ್ಣಿ ಕಾಣಂಗಿಲ್ಲ ಅಷ್ಟೇ.
ಕಣ್ಣಿಗೆ ಕಾಣುದಿಲ್ಲ. ಹಾಲಿನ ಆಯುಷ್ಯ ಎಷ್ಟದ ಬಸವರಾಜ?
ಒಂದೇ ಒಂದು ದಿನ ರೀಪ.
ಹಾಲು ಹಿಂಡಿ 2 ದಿನ ಇಟ್ಟೆ ಅಂದ್ರೆ ಕೆಟ್ಟ ಹೊಕ್ಕದ ಹಾಲ. ಹಾಲಿನ ಆಯುಷ್ಯ ಒಂದೇ ಒಂದು ದಿನ.
ಹೌದು.
ಅದೇ ಹಾಲಿನೊಳಗೆ ಹುಟ್ಟುತ್ತದ ಮೊಸರ. ಮೊಸರಿನ ಆಯುಷ್ಯ 2 ದಿನ.
ಎರಡಂದ್ರೆ 2 ದಿನ.
ಎರಡೇ 2 ದಿನ ಮೊಸರಿನ ಆಯುಷ್ಯ. 3 ದಿನ ಇಟ್ಟೆ ಅಂದ್ರೆ ಮೊಸರು ಕೂಡ ಹುಳಿ ಹಾಕದ, ಕೆಟ್ಟ ಹೊಕ್ಕದ.
ಹೌದ್ ಹೌದಾ?
ಹೌದಿಲ್ಲ?
ಹೌದಪ್ಪ, ಹೌದು.
ಅದ ಹಾಲಿನೊಳಗೆ ಮೊಸರು ಹುಟ್ಟುತ್ತದ, ಅದ ಮೊಸರಿನೊಳಗೆ ಬೆಣ್ಣೆ ಹುಟ್ಟುತ್ತದ.
ಹಾ, ಹೆಂಗ?
ಆ ಬೆಣ್ಣೆ ಆಯುಷ್ಯ ಎಷ್ಟು ದಿನ?
ಎಷ್ಟು ದಿನ ರೀಪ? ಬಾಳ 5-6 ದಿನ.
ಬಾಳಾದ್ರೆ 8 ದಿನ. ಹೆಚ್ಚಿಗೆ ಇಟ್ಟೇವಂದ್ರು ಕೂಡ ಬೆಣ್ಣೆ ದುರ್ವಾಸನೆ ಹೊಡಿತದ, ಕೆಡ್ತದ.
ಹೌದ್ ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಒಮ್ಮೆ ಬೆಣ್ಣೆ ಕಾಸಿ ತುಪ್ಪ ಮಾಡ್ದೆ ಅಂದ್ರೆ ತುಪ್ಪ 1000 ವರ್ಷ ಇಡು ಹೊಟ್ಟೆ ತುಪ್ಪ ಕೆಡಂಗಿಲ್ಲ.
ಹೌದು, ಬರಬ್ರಿ ಮಾತಾ.
ಒಂದೇ ಒಂದು ದಿನಾಗ ಕೆಟ್ಟು ಹೋಗುವಂತ ಹಾಲಿನ್ಯಾಗ ತುಪ್ಪ ಐತಿ.
ಹಾ ಹಾ ಬೆಣ್ಣಿ, ತುಪ್ಪ, ಮೊಸರ, ಮಜ್ಜಿಗೆ.
ಐತಿ.
ಐತಿ.
ಅದರಂತೆ ನಮ್ಮ ನಿಮ್ಮ ಎಲ್ಲರ ಶರೀರದಾಗ ಜೀವಾತ್ಮ ಐತಿ.
ಹಾ ಹಾ ಹಾ.
ಅರಿವು ಐತಿ, ಆಚಾರ ಐತಿ, ಬುದ್ಧಿ ಐತಿ, ವಿವೇಕ ಐತಿ.
ಐತಿಪ್ಪ, ಐತು.
ಅಣ್ಣ ಗಪ್ಪ ಗಪ್ಪ. ಬಸವರಾಜ.
ಹಾ, ಹೇಳು ಮುತ್ತೆ, ಹೇಳು.
ನಿಮ್ ಅಣ್ಣ ಗಪ್ಪ ಆಗೋ ದೇವ್ರ. ಏ ಹೋಗ್, ಹೋಗಪ್ಪ ಹೋಗು.
ಇಲ್ಲ, ಅವ್ರು ಏನೋ ಸಮಸ್ಯೆ ಅದ, ಹೊಂಟಾರ ಬಿಡ್ರಿ, ಹೋಲ್. ಏ ಇಲ್ಲ, ಆಯ್ತು, ಬರಾಬರಿ ಆಯ್ತಾಳಪ್ಪ, ಹೋಗ್ ಇರ್ಲಿ ದೊಡ್ಡವ.
ಶಾಂತಾರ್.
ಬರ್ಲಿ.
ಹಿಂಗದ ಬಸವರಾಜ, ಅಣ್ಣ ಗಪ್ಪ ಆಗೋ ದೇವ್ರ.
ಗಪ್ಪ ಯಪ್ಪ.
ನಮ್ಮ ನಿಮ್ಮ ಮನ್ಯಾಗ ಕೆಲವೊಂದ್ ಕಡೆ ಬೀರು ಅಂತಾರ, ಕೆಲವೊಂದ್ ಕಡೆ ಟ್ರಿಜ್ರಿ ಅಂತಾರ.
ಹೌದ್. ಟ್ರಿಜ್ರಿ.
ಟ್ರಿಜ್ರಿ ಅದಾವ ಇಲ್ಲೋ?
ಅದಾವ್ರಿಪ್ಪ, ಅದಾವ್.
ಆ ಟಿಜ್ರಿಗೆ ಯೋಗ್ಯತೆ ಬರುವಂತ ವಸ್ತುಗಳನ್ನ ಅದ್ರಾಗ ಇಡ್ಬೇಕು ನಾವು.
ಹೌದ್, ಏನೇನದು ಯೋಗ್ಯತೆ ಬರುವಂತ ವಸ್ತು?
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಟಿಜ್ರಿಯಾಗ ಇಟ್ಟೇವು ಅಂದ್ರೆ ಅದಕ್ಕೆ ಕಿಮ್ಮತ್ತ.
ಹೌದ್.
ಹೌದಿಲ್ಲ?
ಹೌದ್.
ಇಲ್ಲ, ಅದ್ರಾಗ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಡ್ಬೇಕು, ಬ್ಯಾರೆ ಇಟ್ರಿ ನಡೀತತೆ, ಕುಳ್ಳ ಕಟ್ಗಿನೂ ಇಟ್ರಿ ನಡೀತದ, ಇದನ್ನ ಯಾಕೆ ಇಟ್ರಿ ಅಂತ ಅನ್ನಂಗಿಲ್ಲ ಅದು ಕರೆ.
ಹಾ, ಅನ್ನಂಗಿಲ್ಲ, ಅದ್ಯಾಕತ್ತದ?
ಅದಕ್ಕ ಯೋಗ್ಯತೆ ಬರುವಂತ ವಸ್ತುಗಳನ್ನ ಅದ್ರಾಗ ಇಡಬೇಕು.
ಹೌದ್, ಅಂದ್ರ ಅದಕ್ಕೆ ಶೋಭೆ ಬರ್ತದ.
ಅಂದ್ರೆ ಅದಕ್ಕೆ ಶೋಭೆ ಅದ.
ಹೌದ್.
ಹಂಗ ಈ ಶರೀರ ಅನ್ನುವಂತ ಟಿಜ್ರಿನೂ ದೇವ್ರು ಕೊಟ್ಟಾನ ಎಲ್ಲಾರ್ಗಿ.
ಕೊಟ್ಟಾನಪ್ಪ, ಕೊಟ್ಟಾನ.
ಇದಕ್ಕೆ ಯೋಗ್ಯತೆ ಬರುವಂತ ವಸ್ತುಗಳನ್ನೇ ಇದ್ರಾಗ ಇಡ್ಬೇಕಲ್ಲ ನಾವು.
ಹೌದ್, ಬರಾಬರಿ ಅದ ಮಾತ.
ಇದಕ್ಕೆ ಕಿಮ್ಮತ್ತು ಬರ್ಬೇಕಲ್ಲ ಶರೀರಕ್ಕ.
ಹೌದಾ?
ಈ ಶರೀರಕ್ಕೆ ಕಿಮ್ಮತ್ತು ಬರುವಂತ ವಸ್ತುಗಳನ್ನ ಇಲ್ಲಿ ಇಟ್ಟೇವಂದ್ರ ಅವಾಗ ಯೋಗ್ಯತೆ ಇದಕ್ಕ.
ಹೌದ್.
ಬೀರದೇವ್ರ ಗುಡಿಗೆ, ಮಾರುತೇಶ್ವರನ ಗುಡಿಗೆ ತೆಂಗಿನಕಾಯಿ ಒಯ್ತೇವಿ. ತೆಂಗಿನಕಾಯಿ ಒಯ್ದು ತೆಂಗಿನಕಾಯಿ ಒಡಿಯುವಂತ ಪೂಜಾರಿ ಕೈಯಾಗ ಕೊಡ್ತೇವೆ ಟೆಂಗ.
ಹೌದಾ?
ಹೌದಿಲ್ಲ?
ಹೌದು, ಕೊಡ್ತೇವಪ್ಪ.
ತೆಂಗ ಪೂಜಾರಿ ಅದ ಒಡೆದ ಒಳಗ ಕಾಯಿ ಒಳಗ ಕೊಬ್ಬರಿ ಚಲೋ ಇತ್ತಂದ್ರ ಒಂದು ಹೊಳಕಾಯಿ ತಾ ಇಟ್ಕೊಂಡು ಒಂದು ಹೊಳಕ ನಮಗ್ ಕೊಡ್ತಾನ.
ಕೊಡ್ತಾನ, ಕೊಡ್ತಾನ.
ಆ ಕಾಯಿ ಒಳಗ ಕೊಬ್ಬರಿ ಕೆಟ್ಟಿತ್ತಂದ್ರ ಏನ್ ಮಾಡ್ತಾನ ಪೂಜಾರಿ?
ಏನ್ ಮಾಡ್ತಾನಪ್ಪ? ಅಲ್ಲೇ ಒಂದು ಮಗ್ಲಿರ್ತಕ್ಕಂಥ ಕಸದ ಡಬ್ಬಿಗೆ ಹಾಕ್ಬಿಡ್ತಾನ.
ಕಸದ ಪುಟ್ಟಿಗೆ ಹಾಕ್ತಾನ.
ಹೌದ್.
ಇದರಂತೆ ಪುಣ್ಯಾತ್ಮ, ತೆಂಗಿನಕಾಯಿ ಒಳಗ ಕೊಬ್ಬರಿ ಚಲೋ ಇರಬೇಕು.
ಹಾ ಹಾ. ಹೌದಾ?
ಮನುಷ್ಯಾಗಿ ಹುಟ್ಟೆ ಒಂದು ಬಳಕ ನಮ್ಮಲ್ಲಿ ಜರ ಕಬುರ್ ಇರ್ಬೇಕಲ್ಲ, ಕಬುರ.
ಹೇ, ಬೇಕ್ರಿಪ್ಪ, ಬೇಕು.
ತೆಂಗಿನಕಾಯಿ ಒಳಗ ನೀರು ತಿಳಿ ಇರಬೇಕು.
ಹಾ, ತೆಂಗಿನಕಾಯಿ ಒಳಗೆ ನೀರು ತಿಳಿ ಇರಬೇಕು.
ಮನುಷ್ಯಾಗಿ ಹುಟ್ಟೆ ಒಂದು ಬಳಕ ನಮ್ಮಲ್ಲಿ ಜರ ತಿಳಿ ಇರ್ಬೇಕಲ್ಲ.
ಹೌದ್.
ಬರೇ ಆಕಾರದಾಗ ಮನುಷ್ಯರಾಗ್ಯಾವ ತಮ್ಮ, ಆಚಾರದಾಗ ಇನ್ನೂ ಮನುಷ್ಯರ ಆಗಿಲ್ಲ ನಾವು.
ಹೌದ್, ಆಗುದು ಬಹಳ ಕಠಿಣ ಅದರಿಪ್ಪ.
ಬಹಳ ದುರ್ಲಭ ಅದ. ನಮ್ಮಲ್ಲಿರುವಂತ ಅರಿವು ಜಾಗೃತ ಮಾಡಕ್ ಒಬ್ಬ ಗುರು ಬೇಕಾಗ್ಯದ.
ಹೌದ್.
ಅವಾಗ ನಾವು ನಿಜವಾಗಲೂ ಮನುಷ್ಯರಕ್ಕೇವಿ, ಆಚಾರದಾಗ ಮನುಷ್ಯರಕ್ಕೇವಿ.
ಹೌದ್.
ಮೊದಲ ಕುರಿ ಕಾಯ್ಕೋತ ತಿರುಗಾಡುವಂತ ಬೀರಪ್ಪ ಆ ಬೀರಪ್ಪಗ ಕೊಳ್ಳಾಗ ಲಿಂಗ ಕಟ್ಟಿ, ತಿದ್ದಿ ತೀಡಿ ಲಿಂಗ ಕಟ್ಟಿ, ಬೀರಪ್ಪ ನೊಯ್ದು ಬೀರ ಲಿಂಗನನ್ನ ಮಾಡಿಟ್ಟ ಗುರು ರೇವಣ ಸಿದ್ಧ.
ಹೌದು.
ಹೌದಿಲ್ಲ?
ಹೌದು, ಮೊದಲು ಬೀರಪ್ಪ.
ಮೊದಲು ಬರೇ ಬೀರಪ್ಪ.
ಹೌದು.
ಆ ಬೀರಪ್ಪಗ ಅರಿವನ್ನುವಂತಾದ್ರ ಜಾಗೃತ ಮಾಡಿ ಕೊಳ್ಳಾಗ ಲಿಂಗ ಕಟ್ಟಿ ಬೀರ ಲಿಂಗನನ್ನ ಮಾಡಿಟ್ಟ ಗುರು ರೇವಣ ಸಿದ್ಧ.
ಹೌದಾ?
ಹೌದಿಲ್ಲ?
ಹಾ ಹಾ.
ಹಂಗೆ ಕುರಿ ಕಾಯ್ಕೊತ ತಿರುಗಾಡುವಂತ ಮಾಳಪ್ಪನ ಅವನಲ್ಲಿರುವಂತ ಅರಿವನ್ನ ಜಾಗೃತ ಮಾಡಿ ಅವನ ತಲೆ ಮ್ಯಾಗ ಮಸ್ತಕದ ಮ್ಯಾಗ ಹಸ್ತಿಟ್ಟು ಮಾಳಿಂಗರಾಯ ಜಗತ್ತಿನಲ್ಲಿ ಕೀರ್ತಿ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಮುಟ್ಟಿಸಿದ ಸದ್ಗುರುನಾಥ ಸಿದ್ಧ ಬೀರಲಿಂಗೇಶ್ವರ.
ಹಾ ಹಾ. ಮಾಡಿ ಹೌದು ಹೌದು.
ನಮ್ಮಲ್ಲಿ ಅರುವದ, ಎಲ್ಲರಲ್ಲಿ ಅರುವದ.
ಹೌದಾ?
ಆ ಅರು ಜಾಗೃತಿ ಆಗಬೇಕಾದ್ರೆ ಗುರು ಬೇಕಾಗ್ಯದ.
ಹೌದು.
ಈ ಕಡೆ ಭಾಗದವ್ರು ನೀವೆಲ್ಲ ಬಿಳಿಜೋಳ ಬಿತ್ತಿರ್ಬೋದು, ಬೇರೆ ಅರಿಶಿನ ಕಬ್ಬನೇ ಜಾಸ್ತಿ ಹಾಕ್ತೀರಿ.
ಹೌದು.
ಹೌದಿಲ್ಲ?
ಗೊಂಜಾಳ ಬಾಳ.
ಗೊಂಜಾಳ ಕಬ್ಬು ಜಾಸ್ತಿ ಹಾಕ್ತೀರಿ.
ಹೌದು.
ಬಿಳಿಜೋಳ ಬಿತ್ತುವಂತ ಎಳೆದಾಗ ಆ ಬಿಳಿಜೋಳ ಬೀಜದೊಳಗ ಕೂಡಿಸಿ ಕಡಗಾಯಿ ಬೀಜನು ಕೂಡಿಸಿ ಬಿತ್ತುತ್ತಾರ.
ಹಾ ಹಾ. ಬಿತ್ತಾರಿಪ್ಪ, ನಮ್ಮ ಕಡೆ ಆಲ್ರೆಡಿ ಬಿತ್ತಾರ ಈಗ.
ಬಿತ್ತಾರ. ಎದ್ರ ಬೀಜ? ಕಡಗಾಯಿ ಬೀಜ.
ಹೌದ್.
ಕೈ ಕಾಯಿ ಬೀಜ ಕೂಡಿಸಿ ಬಿತ್ತುತ್ತಾರ.
ಬಿತ್ತಾರ.
ಹೌದಿಲ್ಲ?
ಹಾ ಹಾ.
ಕೆಲವೊಂದು ದಿನ ಒಂದು ತಿಂಗಳು 2 ತಿಂಗಳು ಆದ ಬಳಿಕ ಕಡಗಾಯಿ ಬೀಜನು ನಾಟಿ ಒಂದು ಮಳ ಮಳ ಬೆಳ್ಳಿಯಾಗಿ ಕುಡಿಗೆ ಒಂದು ಕಾಯಿ ಹಾಕದ, ತಿಂದು ನೋಡಿದ್ರೆ ಕೆಟ್ಟ ಕೈ ಇರ್ತದ.
ಹೌದ್.
ಹೌದಿಲ್ಲ?
ಹೌದಪ್ಪ, ಹೌದು.
ಆ ಕೈ ಕಾಯಿ ಇದು ಸಂಬಂಧ ಕೈ ಕಾಯಿ ಕಡಗಾಯಿ ಅತ್ತಾರ.
ಅತ್ತಾರ.
ಮುಂದೆ ಈ ಸದ್ದು ಬತ್ ನೋಡ್ರಿ, ಮುಂದೆ ಎಳ್ಳಮಾಸಿ.
ಹೌದು.
ಎಳ್ಳಮಾಸಿ ಸುತ್ತ ಸೂರ್ಯನ ಬಿಸಿಲಿನ ಸಂಸ್ಕಾರ ಕಡಗಾಯಿಗೆ ಆಯ್ತಂದ್ರ ಕಡಗಾಯಿ ಹೋಗಿ ಪುಟ್ಟಿಕಾಯಿ ಹಾಕದ.
ಆಯ್ತಂದ್ರ ಹಾ ಹಾ ಹಾ.
ಕೈ ಗುಣ ಹೋಗಿ ಶೈ ಗುಣ ಬರ್ತದ.
ಹೌದಪ್ಪ, ಹೌದು.
ಹಂಗ ನಮ್ಮಲ್ಲಿರುವಂತ ಕೈ ಗುಣ ಹೋಗ್ಬೇಕಾದ್ರ ಗುರು ಅನ್ನುವಂತ ಬೇಕಲ್ಲ.
ಏನ್ ಮಾಡ್ಬೇಕು?
ಅವಾಗ ನಮ್ಮಲ್ಲಿರುವಂತ ಕೈ ಗುಣ ಹೊಕ್ಕದ, ಶೈ ಗುಣ ಬರ್ತದ, ಮಾಂಸಪಿಂಡ ಹೊಕ್ಕದ, ಮಂತ್ರಪಿಂಡ ಅಕ್ಕದ.
ಹೌದು.
ಮುಗುಳುಕೋಡಿ ಯಲ್ಲಪ್ಪ ಮುತ್ಯ, ವಿಜಾಪುರ ಜಿಲ್ಲಾ, ಇಂಡಿ ತಾಲೂಕ, ಸಣ್ಣ ಹಳ್ಳಿ ಹೊಳಿ ಮಿರಿಗಿ.
ಹೌದು. ಹಾ ಹಾ, ಹೊಳಿ.
ಹೊಳಿ ಮಿರಿಗಿ.
ಹಾ ಹಾ.
ತಂದಿ ಶಿವಪ್ಪ, ತಾಯಿ ಕಾಶಿಬಾಯಿ ಹೊಟ್ಟಿಲಿ ಹುಟ್ಟಿ ಬಂದ ಆಗಿನ ಕಾಲಕ್ಕೆ ಮುಗುಳುಕೋಡಿ ಯಲ್ಲಪ್ಪ.
ಹೌದಾ?
ಆ ಇಂಡಿ ತಾಲೂಕದ ಜನ ಅಂತಿದ್ರ ಆಗಿನ ಕಾಲಕ್ಕ.
ಏನಂತಿದ್ರಿ ಎಲ್ಲ ಲಿಂಗ?
ಆ ಮಿರಿಗಿ ಎಲ್ಲ ಬಂದನಪ್ಪ ಅಂತಂದ್ರ ಒಂದು ಗಡಿನೂ ಉಳಿಸಲ್ಲು, ಎಲ್ಲಾರನು ಒಕ್ಕಾಡ್ತಾನ ಕುಸ್ತಿಯಾಗ ಅಂತಿದ್ರ ತಾಗಿನ ಕಾಲಕ್ಕ.
ಹೌದು, ಚಿತ್ತ ಮೇಲೆ ಅಂದ್ಬಿಡ್ತಿದ್ನು.
ಚಿತ್ತ ಮೇಲಗಂಗ ಒಯ್ತಾನೆ. ಯಾಕಂದ್ರ ಆಗಿನ ಕಾಲಕ್ಕ ಎಲ್ಲಪ್ಪ ಸಣ್ಣವಿದ್ದ ಕುರಿ ಕಾದ, ಕುಸ್ತಿ ಆಡದ.
ಹಾ ಹಾ. ಹೌದ್.
ಹುಟ್ಟೂರ ಮಿರಿಗಿ, ಇಂಡಿ ತಾಲೂಕಿನ ಹೊಳಿ ಕಣ್ಣಿ ಮಿರಿಗಿ.
ಹಾ ಹಾ.
ತಂದಿ ಶಿವಪ್ಪ, ತಾಯಿ ಕಾಶಿಬಾಯಿ ಹೊಟ್ಟಿಲಿ ಹುಟ್ಟಿ ಬಂದಂತ ಎಲ್ಲಪ್ಪ ಕುಸ್ತಿ ಆಡ್ತಿದ್ದ ಹಳ್ಳಿ ಹಳ್ಳಿ ತಿರುಗಾಡಿ.
ಹೌದ್.
ಹೌದಿಲ್ಲ?
ಹೌದಪ್ಪ, ಹೌದು.
ಆ ಮಿರ್ಗಿ ಎಲ್ಲಪ್ಪ ಬಂದಾನಂದ್ರ ಉಡಿ ಇಡೀ ಪಳೆದಾನ ಗಡಿಗಳು ಹೇಳ್ತಿದ್ದಿಲ್ಲ. ಎಲ್ಲಾರನು ಒಗಿತಾನೆ ಎಲ್ಲಪ್ಪ ಅನ್ನೋದು ಕಾಯಸಿ ಎಲ್ಲಾರ್ಗಿ.
ಹೌದು, ಗುರ್ತೆ.
ಗುರ್ತೆ.
ಹೌದಾ?
ಅಂತ ಎಲ್ಲಪ್ಪ ಒಂದು ಬಿಟ್ಟು ಇಬ್ಬರು ಹೆಂಡ್ರನ್ನ ಮಾಡ್ಕೊಂಡು ಪ್ರಪಂಚ ಮಾಡ್ದ, ಸಂಸಾರ ಮಾಡ್ದ.
ಹೌದು.
ಎರಡನೇ ಹೆಂಡತಿ ಗರ್ಭ ಧರಿಸಿದಳು ಹೊನ್ನವ್ವ.
ಹೌದ್.
ಬಾಣೆತನ ಆಗ್ಲಿಲ್ಲ, ಕೂಸ ಎದಿಗೇರಿ ಎರಡನೇ ಹೆಂಡತಿ ಹೊನ್ನವು ತೀರ್ಕೊಂಡು ಹೋದ್ಲು. ಮುಗಳಕೋಡಿ ಯಲ್ಲಪ್ಪ ಮುತ್ತೆ ಅದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಕ್ಯಾಡಗಿ ಊರಿಗೆ ಕುಸ್ತಿಗೆ ಹೋಗಿದ್ದ.
ಹೌದು, ಏನಾಯ್ತ್ರಿಪ್ಪ?
ಕುಸ್ತಿಯಾಗ ಗೆದ್ದ ಕಡೆ ಕೈಗೆ ಹಾಕ್ಯಂದ ಯಲ್ಲಪ್ಪ ಮುತ್ಯನ ಮೆರವಣಿಗೆ ನಡೆದಿತ್ತು. ಒಬ್ಬ ಓಡ್ಕೋತ ಅನ್ನ ತಲೆಗೆ.
ಹೌದ್.
ಎಲ್ಲಪ್ಪ, ನಿನ್ನ ಹೆಂಡತಿ ತೀರ್ಕೊಂಡಾಳು, ಎಲ್ಲಿ ಮೆರವಣಿಗೆ ಬಿಟ್ಟು ಬಾ ಅಂದಾರ ಅಂದ.
ಹಾ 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 ಹಾ
ಯಲ್ಲಪ್ಪ ಮುತ್ಯ ಆ ಮೆರವಣಿಗೆ ಮಾಡ್ಕೊಳ್ಳಿಲ್ಲ. ಕೈಯನ ಕಡೆ ಏನು ಬಿದ್ದಿದ್ನಲ್ಲ ಆ ಕುಸ್ತಿಯಾಗ ಬಿದ್ದಂತವನು ಕೈಗೆ ಕಡೆ ಹಾಕ್ಯಂದ್ ಎಲ್ಲಪ್ಪನ ಓಡ್ಕೋತ ಓಡ್ಕೋತ ಮಿರುಗಿ ಊರಿಗೆ ಬಂದು ಸತ್ತಂತ ಹೆಂಡತಿ ಹೆಣವನ್ನು ಕಟ್ಗಿ ಮ್ಯಾಗ ಹಾಕಿ ಕಿತ್ತು ಕೊಟ್ಟು ದೂರ ಮ್ಯಾಗ ಸರ್ದ ನಿತ್ತ.
ಹೌದಾ? ಬಂದು ಹಾಕಿ
ಎಲ್ಲಪ್ಪನ ಹೆಂಡತಿ ಹೊಟ್ಟೆಯಾಗಿರುವಂತ ಕೂಸ ಸಿಡಿದು ಬಂದು ಎಲ್ಲಪ್ಪ ಮುತ್ಯನ ಪಾದಿಗೆ ಬಿತ್ತು.
ಹಾ ಹಾ ಹಾ
ಎಲ್ಲಪ್ಪ ಮುತ್ಯಾಗ ಅರುವಾಯ್ತ ಅವತ್ತೇ, ಇವತ್ತೇ ಸಂಸಾರ ಎಲ್ಲ ಸುಳ್ಳದ, ಇದನ್ನು ಹೊಟ್ಟೆ ಮಾಡಬಾರ್ದತ್ತ ಎಲ್ಲಪ್ಪ ಮುತ್ಯ ಮನಸ್ಸಿನಾಗ ಸಿದ್ಧ ಮಾಡ್ಕೊಂಡ.
ಮಾಡಿಕೊಂಡು
ಅವತ್ತೇ ಮಿರ್ಗಿ ಅನ್ನುವಂತ ಊರು ಬಿಟ್ಟು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಲಚ್ಚಾಣ ಸಿದ್ದಪ್ಪ ಮುತ್ಯನ ಕಾಲ್ ಹಿಡ್ದ.
ಹೌದ್.
ಲಚ್ಚಾಣ ಸಿದ್ದಪ್ಪ ಮುತ್ಯ ಹೇಳ್ತಂತ ಮುಳ್ಕೊಡಿ ಎಲ್ಲಪ್ಪಗ.
ಏನಂತ ಹೇಳಿದ್ರಿಪ್ಪ?
ಎಲ್ಲಪ್ಪ, ಹೊಳಿ ಹರಿಯುತ್ತಿರ್ಬೇಕು, ಸಾಧು ತಿರುಕೋತಿರ್ಬೇಕು.
ಹೌದ್, ಹೊಳಿ
ಹೊಳಿ ಹರಿಯುತ್ತಿರ್ಬೇಕು, ಲೋಕ ಪಾವನ ಆಕ್ಕದ.
ಹೌದ್.
ಸಾಧು ತಿರುಗುತ್ತಿರ್ಬೇಕು, ಭಕ್ತರ ಪಾವನ ಆಕ್ಕಾರ.
ಹಾ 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 ಹಾ
ನಾ ನೆನದ ಜಾಗಕ್ಕ ನೀ ಇರಬೇಡ ಎಲ್ಲಪ್ಪ.
ಹೌದ್.
ಸೂರ್ಯ ಮುಳುಗುವಂತ ದಿಕ್ಕಿಗೆ ಮುಖ ಮಾಡಿ ಮ್ಯಾಕ್ ಮುಖ ಮಾಡಿ 7 ದಿವಸ ನಡ್ಕೋತ ಹೋಗು.
ಮಾಡಿ ಹೋಗು.
ಎಲ್ಲಿಗೆ ಸೂರ್ಯ ಮುಳುಗ್ತಾನ ಅಲ್ಲಿಗೆ ವಾಸ ಮಾಡು. ನೀ ನೆನದಂತ ಜಾಗ ಕೈಲಾಸ ಅಕ್ಕದು ಎಲ್ಲಪ್ಪತ್ತ ಇಂಡಿ ತಾಲೂಕಿನ ಲಚ್ಚಾಣ ಸಿದ್ದಪ್ಪ ಮುತ್ತೆ ಹೇಳ್ದ.
ಹಾ ಹಾ
ಗುರು ಹೇಳಿರುವಂತ ಮಾತಿನ ಮ್ಯಾಗ ವಿಶ್ವಾಸ ಇಟ್ಟು ಎಲ್ಲಪ್ಪ ಮುತ್ಯ ಮ್ಯಾಕ ಮುಖ ಮಾಡಿ ನಡ್ಕೋತ ನಡ್ಕೋತ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮುಗುಳಕೋಡ ಸುಡಗಾಡ್ದಾಗ ಆಶಿ ಹೊಂಟಿದ್ದ.
ಏನ್ ಮಾಡಿದ್ರಪ್ಪ?
ಅಲ್ಲಿಗೆ ಸೂರ್ಯ ಮುಳುಗದ. ಆ ಸುಡಗಾಡ್ದಾಗೆ ಎಲ್ಲಪ್ಪ ಮುತ್ಯ ವಾಸ ಮಾಡ್ದ.
ಹೌದ್.
ಎಲ್ಲಪ್ಪ ಮುತ್ಯ ನೆನದಂತ ಜಾಗ ಕೈಲಾಸ ಮಾಡಿಟ್ಟ.
ಹೌದ್.
ಮಗಳು ಬೆಳೆಸಿದಳು ಕರೆ, ಪಾಲ ಚಲೋ ಹಿಡ್ದಿ ಮಗಳ, ಏನು ಮಾಡೋದು, ಪ್ಯಾಕಿಂಗ್ ಮಾಡಾಕ್ ಬರೋಲ್ ನಿನಗ.
ಹೌದ್, ಮಗಳಿಗೆ ನೀವು ಅಷ್ಟು ಕಲಿಸಿರಿ, ಮತ್ತೆ ಅಷ್ಟು ಪ್ಯಾಕಿಂಗ್ ಮಾಡತ್ತಾಳ ಅವರು.
ಇಲ್ಲ, ಪಾಲ ಚಲೋ ಹಿಡ್ದ ಮಗಳ ಕರೆ.
ಹೌದ್.
ಕ್ಯಾಮಿ ಅನ್ನೋದು ಹಂಗೈತಿ ಕರೆ.
ಹಾ ಹಾ
ಏನ್ ಮಾಡೋದು, ಆ ಆ ಬುದ್ಧಿ ಮಗಳಿಗೆ ಎಷ್ಟು ಗುರು ಬುದ್ಧಿ ಕೊಟ್ಟಾನ ಅಷ್ಟು ಹೇಳಾಕ್ ಪ್ರಯತ್ನ ಮಾಡ್ಯಾ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಹಂಗ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಎಲ್ಲಪ್ಪ ಮುತ್ಯಾಗ ವೈರಾಗ್ಯ ಆಯ್ತು.
ಆಯ್ತು, ಹೆಂಗ?
ನಮಗ ನಿಮಗ ವೈರಾಗ್ಯ ಹಾಕದ್ರಿ. ವೈರಾಗ್ಯಗಳಲ್ಲಿ ಮೂರು ತರ ವೈರಾಗ್ಯ ಅದಾವ.
ಅದ ಹೆಂಗ್ರಿಪ್ಪ ಮೂರ್ ತರ? ಮೂರ್ ಅಂದ್ರೆ ಹೆಂಗ ಹೆಂಗ್ರಿಪ್ಪ ಮೂರವು?
ಸ್ಮಶಾನ ವೈರಾಗ್ಯ.
ಹೌದ್.
ಸ್ಮಶಾನ ವೈರಾಗ್ಯ, ಪ್ರಸೂತಿ ವೈರಾಗ್ಯ.
ಹೌದ್.
ಸ್ಮಶಾನ ವೈರಾಗ್ಯ ಈ ಊರಾಗ ಬಾಂಚಿ ಊರಾಗ ಒಬ್ಬ ಹಿರಿಯ ಮನುಷ್ಯ ಸತ್ತಿದ್ದ ಅಂದ್ರ, ಊರು ಸಾವುಕಾರ ಸತ್ತಿದ್ದ ಅಂದ್ರ ಎಲ್ಲಾ ಹಿರಿಯರು ಕೂಡಿರ್ತೇವಿ.
ಹೌದು, ಕೂಡ್ತಾರಿಪ್ಪ.
ಕೂಡ್ದಕ್ಕರ ಮಾತಾಡ್ತಿರ್ತಾರೆ ಏನತ್ತ?
ಏನಂತಾರ?
ಈ ಬಾಂಚಿ ಊರ್ ಸಾವುಕಾರ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ದನ ಕನಕ ಸಾವಿರ ಸಾವಿರ ಎಕರೆ ಆಸ್ತಿ ಗಳಿಸದ್ನಪ್ಪ.
ಹೌದ್.
ಏನ್ ಮಾಡುದು, ಎಲ್ಲಾನು ಬಿಟ್ಟು ಹೊಂಟಲ ಅಂತ ಮಾತಾಡ್ತೇವೆ ಸತ್ಯ ಎಳ್ಯಾಗ.
ಹೌದ್ ಹೌದು.
ಹೌದಿಲ್ಲ?
ಹೌದಪ್ಪ, ಹೌದು.
ಎಲ್ಲಾನು ಬಿಟ್ಟೊಮ್ಮೆ ಹೋಗುದೇ ಆದತ್ ಎಲ್ಲರೂ ಮಾತಾಡ್ತೇವ್ ಕರೆ.
ಹೌದು, ಎಲ್ಲಾ ತರ ಸಾವುಕಾರ ಇದ್ದ ಕರೆ, ಆದ್ರೂ ವಿಧಿ ಬಿಡ್ಲಿಲ್ಲ ನೋಡು.
ವಿಧಿ ಬಿಡ್ಲಿಲ್ಲ ನೋಡು, ಎಲ್ಲ ಬಿಟ್ಟು ಹೊಂಟ ನೋಡತ್ ಮಾತಾಡ್ತೇವ್ ಕರೆ.
ಹಾ ಹಾ.
ಮಣ್ಣು ಮಾಡೋದು ಒಂದ್ ಸ್ವಲ್ಪ ಹೊತ್ತಾಯ್ತು, ಯಾಳೆ ಆಯ್ತಪ್ಪ ಅಂತಂದ್ರೆ ಜಲ್ದಿ ಮುಗಿಸಲ್ರು ನೋಡಪ್ಪ, ನಮ್ಮ ದನ ಕರ ನಿತ್ತಾವತ್ ಅಂತೇವಿ.
ಹೌದ್, ಅನ್ನೋದು ಅದೇ ಬಾಯಿನೇ, ಎರಡು ಅನ್ನೋದು ಅದೇ ಬಾಯಿ.
ಅದೇ ಬಾಯಿನೇ.
ಹೌದ್.
ಹಂಗ ವೈರಾಗ್ಯ ಎಲ್ಲರಿಗೂ ವೈರಾಗ್ಯ ಆಗುದಿಲ್ಲ.
ಹಾ ಹಾ.
ಕೆಲವೊಬ್ಬರಿಗೆ ವೈರಾಗ್ಯ ಆಗ್ತದ.
ಅಕ್ಕೈತಿ.
ಆ ವೈರಾಗ್ಯ ಆದಂತ ಟೈಮ್ದಾಗ ಅರಿವು ಆಯ್ತಂದ್ರ ಜಗತ್ತದಾಗ ಅವರೇ ಮಹಾತ್ಮರಾಕಾರ.
ಹಾ ಹಾ.